Hi, hello. ಈ ವಾರದ ವಿಷಯ ಯಾವ್ದಪ್ಪ? ಕ್ರಿಮಿ ಕೀಟಗಳು. ಹಾ, ಒಂದು ಚಿಟ್ಟೆ ಮಾಡೋಣ ಈ ಎಲೆಗಳಿಂದ. ಯಾ? ಎಲೆಗಳಿಂದ ಸುಂದರವಾದ ಒಂದು ಚಿಟ್ಟೆಯನ್ನ ತಯಾರಿಸೋಣ. ನಿಮ್ಗೆ ಎಲ್ಲರಿಗೂ ಕೂಡ ಈ ತರ ಕಟ್ ಮಾಡಿರೋಂತ ನೀಟಾಗಿರೋ ಎಲೆ ಕೊಡ್ತೀನಿ. ಈ ತರ ಪೇಪರ್ಗೆ ಅಂಟಾಕ್ಬಿಟ್ಟು ಚಿತ್ರ ಚಿಟ್ಟೆಯನ್ನ ಮಾಡ್ಬೇಕು. ನಾನು ತೋರಿಸ್ಕೊಡ್ತೀನಿ. ಓಕೆ? ಹ್ಮ್ ಹ್ಮ್ ನೋಡಿ, ಒಬ್ಬೊಬ್ಬರಿಗೆ ಒಂದೊಂದು ಸೆಟ್ ಅನ್ನ ಮಾಡ್ಬಿಟ್ಟು ಕೊಟ್ಟಿರ್ತೀನಿ. ಓಕೆ, ಹಂಗೆ ಇಟ್ಕೊಂಡಿರಿ. ನಾನು ಯಾವ ರೀತಿ ಹೇಳ್ತೀನೋ ಆ ರೀತಿ ಮಾಡ್ತಾ ಹೋಗ್ಬೇಕು. ನೋಡಿ, ಈ ತರ ದೊಡ್ಡ ಎಲೆ ಎರಡಿದಾವೆ, ಚಿಕ್ಕ ಎಲೆ ಎರಡಿದಾವಲ್ವಾ? ಫಸ್ಟ್ ಎರಡು ದೊಡ್ಡ ಎಲೆ ತಗೊಳ್ಳಿ. ಈ ತರ ತಗೊಳ್ರಿ, ಎಲ್ಲ ದೊಡ್ಡ ಎಲೆ ತಗೊಳ್ರಿ. ಹಾ, ಎಲ್ಲರೂ ತಗೊಳ್ರಿ. ನೋಡಿ, ಈ ತರ ಶೇಪ್ ಮಾಡ್ಕೋಬೇಕು. ಹಾ, ಈ ತರ ನಾನ್ ಮಾಡ್ತಿದ್ದೀನಲ್ಲ. ಹ್ಮ್ ಹ್ಮ್ ನೋಡಿ, ಇಲ್ಲಿ ನಾನ್ ಜೋಡಿಸ್ತಾ ಇದೀನಲ್ವಾ, ಕಾಣಿಸ್ತಾ ಇದೆ ಇಲ್ಲಿ? ನೋಡಿ, ಈ ತರ ಜೋಡಿಸ್ಬೇಕು. ಹಾ, ಈ ತರ ಈ ತರ ಜೋಡಿಸ್ಬಿಟ್ಟು ಇವನ್ನ ಗಮ್ ಹಾಕ್ಬೇಕು ನಾವು. ಏನ್ ಹಾಕ್ಬೇಕು ಹೇಳ್ರಿ? ಹಾ, ಗಮ್ ಹಾಕಿ ಈ ತರ ಚಿಟ್ಟೆ ಮಾಡೋಣ. ಓಕೆ, ನೋಡಿ ಇಲ್ಲಿ ಈ ತರ ನಾನು ಎಲಿಗೆ ಗಮ್ ಹಾಕ್ತಿದೀನಿ ನೋಡ್ರಿ. ಈ ತರ ಹಾ, ಎರಡು ದೊಡ್ಡ ಎಲೆಗಳಿಗೆ ಫಸ್ಟ್ ಈ ಗಮ್ ಹಾಕ್ಬಿಟ್ಟು ಹಿಂಗ್ ಹಂಟ್ ಹಾಕ್ಬೇಕು ಈ ತರ. ನೀವುನು ಸೇಮ್ ಅದೇ ತರ ಗಮ್ ಕೊಡ್ತೀನಿ, ಹಾಕ್ಬಿಟ್ಟು ಅಂಟ್ ಹಾಕ್ಬೇಕು. ಆತ ಎಲ್ಲಾರ್ದು ಮಕ್ಳ? ಹಾ, ನೋಡೋಣ. ನೋಡ್ರಿ, ಈ ತರ ಚಿಟ್ಟೆಯನ್ನ ಮಾಡಿದ್ದಾರೆ ನಮ್ಮ ಅಂಗನವಾಡಿ ಮಕ್ಕಳು. ಈ ತರದ ಚಟುವಟಿಕೆಯನ್ನ ಮಾಡೋದ್ರಿಂದ ಮಕ್ಕಳ ಸ್ನಾಯುಗಳ ಬೆಳವಣಿಗೆ ಆಗುತ್ತೆ. ಹಾಗೇನೆ ಚಿಟ್ಟೆಗಳ ಬಗ್ಗೆ ಒಂದು ಕಾನ್ಸೆಪ್ಟ್ ಅವ್ರಿಗೆ ಬರುತ್ತೆ. ಮತ್ತೆ ಈ ತರ ಚಟುವಟಿಕೆಗಳನ್ನ ತುಂಬಾ ಖುಷಿಯಿಂದ ಅವರು ಮಾಡ್ತಾರೆ. ನೋಡಿ, ಒಬ್ಬೊಬ್ರು ಒಂದೊಂದ್ ರೀತಿನಲ್ಲಿ ಚಿಟ್ಟೆಯನ್ನ ಎಷ್ಟ್ ನೀಟಾಗಿ ಜೋಡಿಸಿಟ್ಟಿದ್ದಾರೆ. ಹ್ಮ್ ಏನಪ್ಪಾ ಇದು?
ಚಿಟ್ಟೆಗಳೇ.
ಚಿಟ್ಟೆ. Very good. ಇದೇನ್ ಹೇಳ್ರಿ? ಹಾ, ಬಟರ್ಫ್ಲೈ ಅಂತೀವಿ. ಏನಂತೀವಿ ಇದನ್ನ? ಬಟರ್ಫ್ಲೈ. ಎಲ್ಲ ಕ್ಲಾಪ್ಸ್ ಹಾಕ್ರಿ. ಈ ತರದ ಚಟುವಟಿಕೆಗಳನ್ನ ನೋಡಿ. ಇದು ಏನು ಜಾಸ್ತಿ ಹಣನೇ ಖರ್ಚಾಗೋದಿಲ್ಲ ಇದಕ್ಕೆ. ಕೇವಲ ಬರೇ ಗಮ್ ಒಂದಿದ್ರೆ ಸಾಕು. ಈ ಗಿಡದಲ್ಲಿ ಇರ್ತಕ್ಕಂಥ ಎಲೆಗಳನ್ನ ತಗೊಂಡು ಈ ರೀತಿ ಮಾಡಿಸಬಹುದು. ಹಾ, ನೋಡಿ, ಇನ್ನೊಂದು ಇನ್ಸೆಕ್ಟ್ಸ್ ಕೀಟವನ್ನ ಈ ತರ ಎಲೆಯನ್ನ ಈ ಡ್ರಾಯಿಂಗ್ ಮಾಡ್ಕೊಂಡ್ಬಿಟ್ಟು ಚುಕ್ಕಿ ಇಟ್ಬಿಟ್ಟು ಎಲೆಯನ್ನ ಈ ಶೇಪ್ ಕಟ್ ಮಾಡ್ಕೊಂಡು ಒಂದು ಕೀಟನ ಅಂಟ ಹಾಕೊಂಡ್ಬಿಟ್ಟು ರಚನೆ ಮಾಡೋಣ. ಓಕೆ, ಈಗ ಎಲ್ಲರಿಗೂ ಒಂದೊಂದ್ ಎಲೆ ಕೊಡ್ತೀನಿ. ನಾನು ಯಾವ ರೀತಿ ರಚನೆ ಮಾಡ್ತೀನೋ ಆ ರೀತಿ ನೀವು ಮಾಡ್ಬೇಕು. ಈ ತರ ಎಲೆಗೆ ಗಮ್ ಹಾಕ್ಬೇಕು, ಆಯ್ತಾ? ತೋರ್ಸ್ಕೊ ಇಲ್ಲ ಹತ್ರ ಬಂದು. ಹ್ಮ್ ಈ ತರ ಮಾಡ್ಬೇಕು. ಹ್ಮ್ ನೋಡಿ, ನಾನು ಇಲ್ಲಿ ಅಂಟ ಹಾಕಿದ್ದೀನಲ್ಲ, ಈ ತರ ಅಂಟ ಹಾಕ್ಬೇಕು. ಎಲ್ಲ ಮಾಡ್ತೀರಾ ಇದನ್ನ? ಹಾ, ಫಸ್ಟ್ ಈ ತರ ಎಲೆಯನ್ನ ಅಂಟ ಹಾಕ್ರಿ. ಆಮೇಲೆ ಕೀಟ ಶೇಪ್ ಯಾವ ರೀತಿ ಬರುತ್ತೆ ಅನ್ನೋದನ್ನ ತೋರ್ಸ್ಕೊಡ್ತೀನಿ. ತಗೋ ಗಮ್ ತಗೋ. ಹಾ ಮಕ್ಳೇ, ಈಗ ನೋಡ್ರಿ, ಇದು ದುಂಬಿ. ಏನ್ ಹೇಳ್ರಿ ಇದು? ದುಂಬಿ. ಎಲೆ ಎಲೆನಲ್ಲಿ ಎಷ್ಟು ನೀಟಾಗಿ ಆಗಿದೆಯಲ್ವಾ? ಇದು ಒಂದು ರೀತಿ ಕೀಟ. ಏನ್ ಹೇಳ್ರಿ? ಹಾ, ಎಲ್ಲ ಕ್ಲಾಸ್ ಹಾಕ್ರಿ.
ನೋಡ್ರಿ, ಎಲೆನಲ್ಲಿ ಎಷ್ಟು ತರದ ವಿಧವಾದವನ್ನೆಲ್ಲ ಮಾಡಬಹುದು ಅಲ್ವಾ?